ಹೈನುಗಾರಿಕೆಯಲ್ಲಿ ಹೊಸ ತಾಂತ್ರಿಕತೆ ಅಳವಡಿಸಿಕೊಂಡಾಗ ಹಾಲು ಉತ್ಪಾದನೆ ಮತ್ತಷ್ಟು ಲಾಭದಾಯಕವಾಗಲಿದೆ. ಹಸುಗಳ ಆರೋಗ್ಯ ಮತ್ತು ಸ್ವಚ್ಛತೆ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಸಾಕಾಣಿಕೆ ಮಾಡಬೇಕು. ಹೈನುಗಾರಿಕೆ ಸಣ್ಣ ಸಣ್ಣ ರೈತರಿಗೆ ವರದಾನವಾಗುತ್ತಿದ್ದು, ಹೆಚ್ಚು ಹಸುಗಳನ್ನು ಸಾಕಾಣಿಕೆ ಮಾಡುವ ಮೂಲಕ ಆರ್ಥಿಕವಾಗಿ ಪ್ರಗತಿ ಸಾಧಿಸಬೇಕು ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಹೇಳಿದರು. ಶಿರಾನಗರದ ನಂದಿನಿ ಕ್ಷೀರ ಭವನದಲ್ಲಿ ಮೇವಿನ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಕುರಿತು ತುಮಕೂರು ಹಾಲು ಒಕ್ಕೂಟ ಮಂಗಳವಾರ ಹಮ್ಮಿಕೊಂಡಿದ್ದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಆರ್ಥಿಕವಾಗಿ ಪ್ರಗತಿ ಸಾಧಿಸಬೇಕೆಂಬ ಕ್ರಿಯಾಶೀಲತೆ ಇದ್ದಾಗ ಹೈನುಗಾರಿಕೆ ಲಾಭದಾಯಕ ಉದ್ಯಮವಾಗಲಿದೆ. ನಮ್ಮ ಮನಸ್ಥಿತಿ ಗಟ್ಟಿಗೊಳಿಸಿಕೊಂಡು ಹೈನುಗಾರಿಕೆಯಲ್ಲಿ ಯಶಸ್ಸು ಸಾಧಿಸುತ್ತೇನೆ ಎಂಬ ದೃಢ ನಿರ್ಧಾರ ಯಶಸ್ವಿಯತ್ತ ಮುನ್ನಡೆಸಲಿದೆ. ಲವಣ ಮಿಶ್ರಿತ ಉತ್ತಮ ಆಹಾರ ಹಸುಗಳಿಗೆ ನೀಡಿದ್ರೆ ಹಾಲಿನ ಉತ್ಪಾದನೆ ಹೆಚ್ಚಳವಾಗಲಿದೆ. ಹಸುಗಳ ಆರೋಗ್ಯದ ಬಗ್ಗೆಯೂ ಕೂಡ ಹೆಚ್ಚು ಕಾಳಜಿ ವಹಿಸುವ ಅವಶ್ಯಕತೆ ಇದ್ದು, ಅವುಗಳ ಸಂರಕ್ಷಣೆಗೆ ಕೊಟ್ಟಿಗೆಗಳನ್ನು ಸ್ವಚ್ಛತೆ ಮತ್ತು ಸುರಕ್ಷತೆಯಿಂದ ಇಡಬೇಕು. ಈಗಾಗಲೇ ಶಿರಾ ತಾಲೂಕಿನಲ್ಲಿ ನಿತ್ಯ 76,000 ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಪ್ರತಿನಿತ್ಯ 1 ಲಕ್ಷ ಲೀಟರ್ ಉತ್ಪಾದನೆ ಮಾಡಬೇಕೆಂಬ ನಮ್ಮ ಸಂಕಲ್ಪಕ್ಕೆ ಹಾಲು ಉತ್ಪಾದಕರು ಕೈಜೋಡಿಸಬೇಕು. ಅತಿ ಶೀಘ್ರದಲ್ಲಿಯೇ ಪ್ರತಿ ಹಾಲು ಉತ್ಪಾದಕರಿಗೆ 3 ಮ್ಯಾಟ್ಗಳನ್ನು ನೀಡುವಂತಹ ಕೆಲಸ ಕಾರ್ಯಗತವಾಗಲಿದೆ. ಹಾಲು ಉತ್ಪಾದಕ ಕುಟುಂಬಗಳ ಸಂರಕ್ಷಣೆ ನಮ್ಮ ಹೊಣೆಗಾರಿಕೆಯಾಗಿದ್ದು, 75 ವರ್ಷಗಳ ಒಳಗಿನ ಹಾಲು ಉತ್ಪಾದಕರೇನಾದರೂ ಮೃತಪಟ್ಟರೆ 50,000 ರೂಪಾಯಿ ಪರಿಹಾರ, ಪಡ್ಡೇರಾಸು ಮೃತಪಟ್ಟರೆ 10,000 ರೂಪಾಯಿ ಪರಿಹಾರ, ಹುಲ್ಸುಟ್ಟರೆ ಆಕಸ್ಮಿಕ ಬೆಂಕಿಗೆ ಸುಟ್ಟರೆ 15,000 ರೂಪಾಯಿ ಪರಿಹಾರ ನೀಡುವುದರ ಜತೆಗೆ ಹಾಲು ಉತ್ಪಾದಕರ ಆರೋಗ್ಯದ ಬಗ್ಗೆಯೂ ಕೂಡ ಕಾಳಜಿ ವಹಿಸಿದ್ದೇವೆ. ಅಲ್ಲದೆ ಉತ್ಪಾದಕರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಹಾಸ್ಟೆಲ್ ಸೌಲಭ್ಯ ನೀಡೋದರ ಜತೆಗೆ ವಿದ್ಯಾರ್ಥಿ ವೇತನ ಕೂಡ ನೀಡಿದ್ದೇವೆ. ಗುಣಮಟ್ಟದ ಹಾಲನ್ನ ನಿತ್ಯ ಡೈರಿಗೆ ಹಾಕುವ ಮೂಲಕ ಉತ್ಪಾದಕರು ಆರ್ಥಿಕವಾಗಿ ಸದೃಢರಾಗಬೇಕೆಂಬುದೇ ನಮ್ಮ ಧ್ಯೇಯ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಖನಿಜ ಮಿಶ್ರಣ, ಜಂತುಹುಳು ನಿವಾರಣಾ ಔಷಧಿ, ಕೆಚ್ಚಲು ಬಾವು ಔಷಧಿ, ಸಮೃದ್ಧಿ ಒಳಗೊಂಡ ಕಿಟ್ 300 ಜನ ಹಾಲು ಉತ್ಪಾದಕರಿಗೆ ವಿತರಿಸಲಾಯಿತು. ಮೇವು ಅಭಿವೃದ್ಧಿ ಮತ್ತು ಸಂರಕ್ಷಣೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಸೋಮಶೇಖರ್ ಉಪನ್ಯಾಸ ನೀಡಿದರು. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ಶ್ರೀನಿವಾಸ್, ಉಪವ್ಯವಸ್ಥಾಪಕ ಬಿ ಗಿರೀಶ್, ವಿಸ್ತರಣಾಧಿಕಾರಿ ಚೈತ್ರ, ಮುಖಂಡರಾದ ಶಿವಾನಂದ್, ಮುದ್ದು ಗಣೇಶ್, ಸಮಾಲೋಚಕರಾದ ಬಾಬಾ ಫಕ್ರುದ್ದೀನ್, ಪಿಎಂ ಪ್ರವೀಣ್, ಹನುಮಂತರಾಯಪ್ಪ ಸೇರಿದಂತೆ ಹಲವಾರು ಗ್ರಾಮಗಳ ನೂರಾರು ಹಾಲು ಉತ್ಪಾದಕರು ಕಾರ್ಯಾಗಾರದಲ್ಲಿ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Sira.
ಬಹಳ ದಿನದಿಂದ ಹಾಲು ಹಾಕ್ತಾರೆ. ಸುಮಾರು ನಾನು ಕಂಡಮಟ್ಟಿಗೆ ಡೈರಿ ಫೀಲ್ಡ್ ಬರೋಕ್ಕಿಂತ ಮುಂಚಿತವಾಗಿ ಕನಿಷ್ಠ ಒಂದು
ಶ್ರೀಯುತ ಮುದ್ದು ಗಣೇಶ್.
ಸದಾ ನಮ್ಮ ಕೊಟ್ಟು ಆಗಮಿಸುತ್ತಾರೆ. ಅವರಿಗೆ ನಮ್ಮ ನಿರ್ದೇಶಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಡಾಕ್ಟರ್ ಶ್ರೀಕಾಂತ್ ರವರು ಸಹ ಈ ಒಂದು
ತಕ್ಕಂಥದ್ದು, ಪಡ್ಡೆ ರಾಶಿಗಳು ಮೃತಪಟ್ಟರೆ ಅವಕ್ಕೆ 15,000 ಕೊಡೋ ಅಂಥದ್ದು, ಹುಲ್ಬಣಿಗಳು ಸುಟ್ಟರೆ ಅವಕ್ಕೆ 15,000 ಕೊಡ್ತಕ್ಕಂಥದ್ದು, ಮತ್ತು ಇಂಥವೆಲ್ಲವೂ ಕೂಡ ಹಲವಾರು ಕಾರ್ಯಕ್ರಮ. ಇವತ್ತೇನು ನಿಮಗೆ ಮೇವು ಇಷ್ಟೊತ್ತು ಹೇಳಿದ್ನಲ್ಲ, ಮೇವು ಬೀಜಗಳನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವೂ 50% ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೀವು ಮಾಡಿದ್ದೀವಿ. ಮತ್ತು ನಿಮ್ಗೆ ಯಾರಾದರೂ ಕೂಡ ಆಪ್ರೇಷನ್ಗಳಾದರೆ ಆ ಆಪ್ರೇಷನ್ಗಳಿಗೆ ಹಣವನ್ನು ಕೊಡ್ತಕ್ಕಂಥದ್ದು. ಯಾರಾದ್ರೂ ಈಗ ಅದರಲ್ಲಿ ನಮ್ಮ ಸ್ತ್ರೀಯರು ಜಾಸ್ತಿ ಹೆಣ್ಮಕ್ಳು ಆಪ್ರೇಷನ್ ಮಾಡಿಸ್ಕೊಂತಾ ಇರ್ತಾರೆ. 75 ವರ್ಷ ಒಳಗಡೆ ಇರ್ತಕ್ಕಂಥವ್ರು, 75 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರಿಗೆ ಈ ಬೆನಿಫಿಟ್ ಇರೋದಿಲ್ಲ. ಆಮೇಲೆ ಎಷ್ಟೋ ನಮ್ಮ ರೈತರು ಪಾಪ ಇವತ್ತು 76 ವರ್ಷ 78 ವರ್ಷ ಇರೋ ತಾಂಬತ್ತಾರೆ, ನಮಗೂ ಅವಕಾಶ ಮಾಡಿಕೊಡಿ ಅಂತ. ಇಲ್ಲಿ ನಮ್ಮಲ್ಲಿ ಒಂದು ನಾರ್ಮ್ಸ್ ಇರೋದ್ರಿಂದ ಅದನ್ನು ಕೊಡೋಕ್ಕಲ್ಲ. 75 ವರ್ಷ ಒಳಗಡೆ ಇರ್ತಕ್ಕಂಥ ಯಾರೇ ನಮ್ಮ ಉತ್ಪಾದಕರು ಮೃತಪಟ್ಟರೆ ಅವ್ರಿಗೆ.
ಈ ಥರ ಹಲವಾರು ಕಾರ್ಯಕ್ರಮಗಳು, ಈಗ ಇದು ಒಂದು 3-4 ಕಾರ್ಯಕ್ರಮ ಇರ್ಬೋದು. ಅದನ್ನು ನಿಮಗೆ ನಮ್ಮ ತಾಲೂಕಿನಲ್ಲಿ ಬಹುಶಃ ಈ ತಾಲೂಕಲ್ಲಿ ಆದಷ್ಟು ಏನು ಕಾರ್ಯಾಗಾರಗಳು, ಮಾಹಿತಿ ಶಿಬಿರಗಳು ಬೇರಾವ ತಾಲೂಕಿನಲ್ಲೂ ಆಗಲಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇದು 1 ಲಕ್ಷದ ಗುರಿ ಏನು ಶಿರಾ ತಾಲೂಕಲ್ಲಿ ಮಾಡಬೇಕು ಅಂತ ಹೇಳ್ತಿದ್ದೀವಿ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರಲ್ಲಿ ನೀವು ಉತ್ಸಾಹದಿಂದ ಭಾಗಿಯಾಗ್ತೀವಿ. ಇದು ಈ ಕಾರ್ಯಕ್ರಮ ಇಲ್ಲೇ ನಿಲ್ಲೋದಿಲ್ಲ, ಇನ್ನು ಇದರ ಮುಂದುವರೆದ ಭಾಗವಾಗಿ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಬೇರೆ ಬೇರೆ ವಿಷಯ ತಜ್ಞರು ಬರ್ತಾರೆ, ಬಂದುಬಿಟ್ಟು ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ, ಪ್ರಾತ್ಯಕ್ಷಿಕತೆಗಳನ್ನು ಮಾಡ್ತಾರೆ. ದಯವಿಟ್ಟು ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಇದೇ ಥರ ಆಸಕ್ತಿ ವಹಿಸಿಬಿಟ್ಟು ಎಲ್ಲ.
ತಾಲೂಕು ಸ್ವಲ್ಪ ಬರಪೀಡಿತ ಪ್ರದೇಶವಾಗಿದ್ರು ಸಹ ಈ ಒಂದು ಪ್ರದೇಶದಲ್ಲೂ ಸಹ ನಾನು 1 ಲಕ್ಷ ನಮ್ಮೆಲ್ಲರ ಸಹಕಾರದಿಂದ ಪ್ರತಿ ದಿನಕ್ಕೆ 1 ಲಕ್ಷ ಲೀಟರನ್ನ ಹಾಲನ್ನ ಉತ್ಪಾದನೆ ಮಾಡುವಂತಾಗಬೇಕು. ಆಗ ಪ್ರತಿಯೊಂದು ಮನೆಯಲ್ಲೂ ಸಹ ಹಾಲು ಉತ್ಪಾದನೆ ಆದ್ರೆ ಆ ಹಾಲು ಉತ್ಪಾದನೆಯಿಂದ ಹಲವು ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಿದಂತಾಗುತ್ತೆ. ಜೊತೆಗೆ ಅವರ ಹಾಲು ಉತ್ಪಾದನೆ ಜೊತೆ ಜೊತೆಗೆ ಆರ್ಥಿಕ ಬೆನ್ನೆಲುಬಾಗಿ ಸಹಕಾರಿ ಆಗೋದ್ರಿಂದ ಅವ್ರಿಗೆ ಹಲವಾರು ಸೌಲಭ್ಯಗಳನ್ನ, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕೇವಲ ನೀವು ಹಾಲನ್ನ ಸರಬರಾಜು ಮಾಡಿದ್ರೆ ಏನೆಲ್ಲ ಸೌಲಭ್ಯಗಳನ್ನು ಸಿಗುತ್ತೆ ಮತ್ತೆ ಆ ಸೌಲಭ್ಯಗಳಿಂದ ತಮ್ಮ ಕುಟುಂಬ ನಿರ್ವಹಣೆಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದನ್ನ ಮುಂದೆ ತಿಳಿಸ್ತಾರೆ. ಆ ರೀತಿ ಇಡೀ ತಾಲೂಕಿಗೆ ಪ್ರತಿ ಮೂಲೆ ಮೂಲೆಗೂ ಅಂತ ಪ್ರತಿ ಹಳ್ಳಿ ಹಳ್ಳಿಗೂ ಸಹ ಈ ಹೈನೋದ್ಯಮವನ್ನ ತಲುಪಿಸ್ಬೇಕು ಅಂತ ಹೇಳಿ ಶಪಥವನ್ನ ಮಾಡಿ ಇವತ್ತು ಪ್ರತಿ ತಿಂಗಳು ಕಳೆದ ಒಂದು 7-8 ತಿಂಗಳುಗಳಿಂದ ಪ್ರತಿ ತಿಂಗಳು ಸಹ ಹಲವಾರು ಕಾರ್ಯಕ್ರಮಗಳನ್ನ
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.